ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನವರಾತ್ರಿ ಹಬ್ಬ ಕೂಡ ಸ್ಟಾರ್ಟ್ ಆಗಿದೆ. ಎಲ್ಲರೂ ಮನೇಲೂ ಆಚರಣೆ ಮಾಡೇ ಮಾಡ್ತೀರಾ ಅಂತ ಅನ್ಕೋತೀನಿ. ನಾನು ಕೂಡ ಅಷ್ಟೇ, ಪ್ರತಿದಿನ ಪೂಜೆ ಮತ್ತು ಎಲ್ಲಾದರೂ ಒಂದು ದೇವಸ್ಥಾನಕ್ಕಾದರೂ, ಇಲ್ಲಿ ಮನೆ ಹತ್ತಿರ ತುಂಬಾ ತುಂಬ ದೇವಸ್ಥಾನಗಳಿದೆ. ಒಂದೊಂದು ದೇವಸ್ಥಾನಕ್ಕೆ ನನಗೆ ಫ್ರೀ ಆದಾಗ ಬೆಳಗ್ಗೆ ಆಗಲಿ ಇಲ್ಲ ಸಾಯಂಕಾಲ ಆಗಲಿ ಹೋಗಿ ಬರ್ತಾ ಇದ್ದೀನಿ. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಗುತ್ತೆ ಅಲ್ವಾ? ನಾಡ ದಸರಾ ಅಂತ ಹೇಳೋಕ್ಕೇ ಏನೋ ಒಂಥರ ಹೆಮ್ಮೆ ಅನಿಸುತ್ತೆ. ಇನ್ನು ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ನಮ್ಮ ಇಂಡ್ಯಾದಲ್ಲಿ ಈ ಥರ ಒಂದು ಜಂಬೂ ಸವಾರಿ ಅಂತ ಅಂದರೆ ಯಾರಿಗೆಲ್ಲ ಲೈಕ್ ಆಗಲ್ಲ ಹೇಳಿ ಅಲ್ವಾ? ಆ ತಾಯಿ ಚಾಮುಂಡೇಶ್ವರಿನ ಅಂಬಾರಿಲಿ ನೋಡೋದೇ ಒಂದು ಪುಣ್ಯ, ಒಂದು ಭಾಗ್ಯ. ನಾವು ಅಲ್ಲಿ ಸಾರ್ಥಕ ಅಂತ ಅನ್ನಿಸ್ಬೇಕು, ಆ ಥರ ಫೀಲ್ ಸ್ಟಾರ್ಟ್ ಆಗುತ್ತೆ. ಇನ್ನು ನಮ್ಮ ಅಜ್ಜಿ ಮನೆ ಕೂಡ ಮೈಸೂರಲ್ಲೇ ಇರೋದು. ಅಜ್ಜಿ ಮನೆ ಅಂತ ಅಂದರೆ ಅಮ್ಮನ ಅಮ್ಮನ ಮನೆ ಮೈಸೂರಲ್ಲೇ ಇರೋದು. ಸೊ ನಾವು ಚಿಕ್ಕವರಿದ್ದಾಗೆಲ್ಲ ಹೋಗ್ತಾ ಇದ್ವಿ. ಇವಾಗ ಮದುವೆ ಆದಮೇಲೆ ಹೋಗ್ತಾ ಇಲ್ಲ ಅಷ್ಟೇ. ಏನಂತಂದರೆ ಹೇಳ್ತಾರಲ್ವ, ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ನಮ್ಮನೇಲೂ ಅದೇ ಪರಿಸ್ಥಿತಿ ಆಗಿದೆ. ನಮ್ಮನೆಯವರೆಲ್ಲರೂ ಕಳಿಸಲ್ಲ ಆ ಥರ. ಅವರು ಬರಬೇಕು, ಜೊತೇಲಿ ಬಂದರೆ ಮಾತ್ರ ಕಳಿಸ್ತಾರೆ ಅಷ್ಟೇ. ಒಬ್ಬೊಬ್ಬರನ್ನೇ ಎಲ್ಲೂ ಕಳ್ಸೋಕ್ಕೆ ಹೋಗಲ್ಲ. ಅಂದರೆ ಮಕ್ಳನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಗೋಳುಯ್ಕೊತಾರೆ ಅಂತ ಹೇಳ್ಬಿಟ್ಟೆ ಅರ್ಧ ಕಳಿಸಲ್ಲ. ಇನ್ನು ಏನಂತಂದರೆ ಮಕ್ಕಳಂದರೆ ನೋಡಿದ್ದಾರೆ, ತುಂಬ ಸಲ ನೋಡಿದ್ದಾರೆ, ಅಂದರೆ ಜಂಬೂ ಸವಾರಿ ನೋಡಿಲ್ಲ ಅಷ್ಟೇ. ಅದಕ್ಕೆ ನಾನು ನಮ್ಮ ಮನೆಯವ್ರಿಗೆ ಈ ಸಲ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೋಗಿ ಈ ಸಲ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ನೋಡಬೇಕು, ಅವರು ಹೇಳಿದ್ದಾರೆ ಅಂದರೆ ಮಂತ್ ಎಂಡ್ ಅಲ್ವಾ, ನೋಡೋಣ ಅಂತ ಹೇಳಿದ್ದಾರೆ. ನೋಡೋಣ, ನಾವು ಒಂದು ಅಪ್ಲಿಕೇಶನ್ ಹಾಕಿದ್ದೀವಿ, ಅದು ಎಸ್ ಆಗುತ್ತೋ ನೋ ಆಗುತ್ತೋ ಅಂತ ನಿಮಗೆ ಗೊತ್ತಾಗುತ್ತಲ್ವ. ಇನ್ನು ಇವತ್ತಿನ ವ್ಲಾಗಂತೂ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗಿದೆ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಫುಲ್ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಇನ್ನೂ ಯಾರು ಮಾಡ್ಕೊಂಡಿಲ್ವ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ಸಣ್ಣ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್.
ಇನ್ನು ನಾನು ಈ ಥರ ಸಿಂಪಲ್ಲಾಗೆ ರಂಗೋಲಿ ಹಾಕ್ಕೊಂಡೆ ಫ್ರೆಂಡ್ಸ್. ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಹಾಗೆ ಬೆಳಗಿನ ತಿಂಡಿಗೆ ಮಶ್ರೂಮ್ ಇತ್ತು, ಮಶ್ರೂಮ್ ಪಲಾವ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಮಾಡಿಕೊಂಡೆ. ಇದನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸಾರಿ. ಮನೆಯವ್ರು ತುಂಬ ಅಂದರೆ ಬೇಗನೆ ಸ್ವಲ್ಪ ಕೆಲ್ಸಕ್ಕೆ ಹೋಗಬೇಕಾಗಿತ್ತು, ಒಂದು 7 ಗಂಟೆ ಅಷ್ಟೊತ್ತಿಗೆಲ್ಲ ಅವರು ಹೋಗಬೇಕಾಗಿತ್ತು ಅಂತ ಹೇಳಿಬಿಟ್ಟು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇನ್ನು ಸೌತೆಕಾಯಿ ಕೂಡ ಸೈಡ್ಗೆ ಹಾಗೆ ಕೊಟ್ಟೆ. ಇನ್ನು ನಮಗೆ ಬಂದ್ಬಿಟ್ಟು ರೆಗ್ಯುಲರಾಗೆ ಮಾಲ್ಟ್ ಇರುತ್ತೆ, ಅಂದರೆ ಇದನ್ನು 4 ಜನನೂ ಕೂಡ ಕುಡಿತೀವಿ ನಾವು. ಇದನ್ನು ನಾನು ಏನು ಮಾಡಿದ್ದೀನಿ ಅಂತ ಅಂದರೆ ಒಂದು 2 kg ರಾಗಿ ತೊಗೊಂಡಿದ್ದೀನಿ, ಕೆಂಪು ರಾಗಿ. ಅಂದರೆ ನಾವು ಊರಿಂದನೇ ತೊಗೊಂಬರ್ತೀವಿ. ಕೆಂಪು ರಾಗಿನ ಚೆನ್ನಾಗಿ ನೆನೆಸ್ಬಿಟ್ಟು ಮೆಂತ್ಯ ಒಂದು ಅರ್ಧ kg, soya ಕಾಳು ಮತ್ತು ಒಂದು ಅರ್ಧ kgಯಷ್ಟು ಗೋಧಿ, ಇದು ನಾಲ್ಕೂ ಕೂಡ ಚೆನ್ನಾಗಿ ನೆನೆಸ್ಬಿಟ್ಟು ಮೊಳಕೆ ಸಪ್ರೇಟ್ ಸಪ್ರೇಟಾಗಿ ನೆನೆಸಿ ಚೆನ್ನಾಗೆ ಅದನ್ನು ಒಂದಿನ ಎಲ್ಲ ನೆನೆಸು ಮೊಳಕೆ ತರಿಸ್ಬಿಟ್ಟು ಆಮೇಲೆ ಅದನ್ನು ಒಣಗಿಸ್ಬಿಟ್ಟು ಆಮೇಲೆ ನಾನು ಅದನ್ನು ಮಿಲ್ ಮಾಡಿಸ್ಕೊಂಡು ಬಂದಿರೋದು. ಮಿಲ್ ಮಾಡಿಸ್ಕೊಂಡು ಬಂದಾದಮೇಲೆ ಸ್ವಲ್ಪ ಒಂದು 1/4 kg ಆಗೋಷ್ಟು ಬಾದಾಮಿ, ಒಂದು 1/4 kg ಆಗೋಷ್ಟು ಮಖಾನ, ಒಂದು ಸ್ವಲ್ಪ ಒಂದು 2 ಇಡಿ ಅಂದರೆ ಒಂದು 50 ಗ್ರಾಮ್ ಆಗೋಷ್ಟು ಕಾಳು ಮೆಣಸನ್ನ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಅದಕ್ಕೆಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ ಹಿಟ್ಟನ್ನು ನಾನು. ಇನ್ನು ನಾವು ಹಾಗೆ ಬಿಸಿನೀರಿಗೆ ಹಾಗೆ ಹಾಕೋಕೆ ಹೋಗ್ಬಿಟ್ರೆ ಒಬ್ಬೊಬ್ರು ಏನಾಗುತ್ತೆ, ಗಂಟಾಗ್ಬಿಡುತ್ತಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಚೆನ್ನಾಗಿ ಬಿಸಿನೀರು ಕಾಯಿಸ್ಕೊಂಡಿರ್ತೀನಲ್ಲ, ಕಾಯಿಸ್ಕೊಂಡಿದ್ದಾಗ ಈ ಥರ ಸಪ್ರೇಟಾಗಿ ಹಾಕ್ಕೊಂಡ್ಬಿಡ್ತೀನಿ. ಒಂದು 4 ಸ್ಪೂನ್ ಹಾಕ್ಕೊಂಡಿರ್ತೀನಿ, ಒಬ್ಬೊಬ್ರಿಗೆ ಒಂದೊಂದು ಸ್ಪೂನ್ ಅಂತ ಹೇಳಿಬಿಟ್ಟು. ಇದು ಕರೆಕ್ಟಾಗಿರುತ್ತೆ ಅಳತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಅದೆಲ್ಲ ಗಂಟೆಲ್ಲ ಒಡೆಯುತ್ತೆ. ಗಂಟು ಒಡೆದ್ರೆ ನಮ್ಗೆ ಅವಾಗ ವೇಸ್ಟ್ ಅನಿಸಲ್ಲ, ಬಾಯಿಗೂ ಕೂಡ ತರ್ತರಿ ಥರ ಸಿಗಲ್ಲ. ಇನ್ನು ಬಿಸಿನೀರು ಕಾಯಿಸ್ಕೊತಾ ಇದ್ನಲ್ಲ, ಅದಕ್ಕೆ ಸ್ವಲ್ಪ ರುಚಿಗೆ ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಒಂದೆರಡು ಕಾಳಷ್ಟು ಉಪ್ಪಿನ ಪುಡಿ ಉಪ್ಪು ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ ಈ ಥರ ನಾವು ಹಿಟ್ಟನ್ನು ಕಲಿಸ್ಕೊಂಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ರೆ ಗಂಟು ಬರಲ್ಲ, ಮಕ್ಕಳು ಕೂಡ ಕುಡಿತಾರಲ್ವ, ಅವ್ರಿಗೂ ಏನೋ ಒಂಥರ ಚೆನ್ನಾಗಿರುತ್ತೆ. ನೋಡಿ ಈ ಥರ ನಮಗೆ ಎಷ್ಟು ತೆಳ್ಳಗೆ ಬೇಕಂದರೆ ತೆಳ್ಳಗೆ, ಇಲ್ಲ ಗಟ್ಟಿಗೆ ಬೇಕಂದರೆ ಗಟ್ಟಿಗೆ. ಇದನ್ನು ನಾವು ಮುದ್ದೆ ಮಾಡಿಕೊಂಡು ಕೂಡ ತಿನ್ಬೋದು. ಜಾಸ್ತಿ ನಾನು ಏನು ಮಾಡ್ತೀನಿ ಅಂತಂದರೆ ಈ ಥರ ಮಾಲ್ಟ್ ಥರನೇ ಮಾಡ್ಕೊಂಬಿಡ್ತೀನಿ. ಇನ್ನು ಒಬ್ಬೊಬ್ರಿಗೆ ಏನಾದರೂ ಈ ಥರ ಕುಡಿಯೋಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಮಜ್ಜಿಗೆನ ಇದನ್ನು ತಣ್ಣಗಾದ್ಮೇಲೆ ಮಜ್ಜಿಗೆನೂ ಕೂಡ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ನಾನು ಈ ಥರ ಫೈನಲಾಗೆ ನಟ್ಸ್ ಕೂಡ ಇತ್ತು, ಅದನ್ನು ಕೂಡ ಹಾಕ್ಕೊಂಡು ಪ್ರತಿದಿನ ಅಂದರೆ ಪ್ರತಿದಿನವೂ ಇರುತ್ತೆ. ಇಷ್ಟು ದಿನ ನಾನು ತೋರ್ಸೋಕ್ಕಾಗಲಿಲ್ಲ, ಸಾರಿ. ಈ ಥರ ಮಾರ್ನಿಂಗ್ ಒಂದು ಡ್ರಿಂಕ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಇದು ಒಂದೇ ಥರ ಅಂತ ಡೈಲಿ ಇದೇ ಇರಲ್ಲ, ಬೇರೆ ಬೇರೆ ಥರ ಇರುತ್ತೆ. ಇನ್ನು ಮಧ್ಯಾಹ್ನಕ್ಕೆ ಏನು ಮಾಡೋಣ ಅಂತ ಅಂದ್ಬಿಟ್ಟು ಬೇಳೆ ಮತ್ತು ಹೆಸ್ರು ಕಾಳು ಸ್ವಲ್ಪ ನೆನೆಸ್ಕೊಂಬಿಟ್ಟು ಬೇಳೆ ಸಾಂಬಾರು ಮಾಡ್ಕೊಂಬಿಡೋಣ, ಮೂಲಂಗಿ ಬೇಳೆ ಸಾಂಬಾರು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಬೇಯಕ್ಕೆ ಇಟ್ಕೊಂಡೆ. ಒಂದು ಟೊಮೊಟೊ ಕೂಡ ಹಾಕ್ಕೊಂಡಿದ್ದೆ, ಅದು ವಿಡಿಯೋಸ್ ಲಿಡ್ ಆಗಿದೆ, ಸಾರಿ. ನೀವು ಅಷ್ಟೇ ಹಾಕೋಬೇಕಾದಾಗ ಒಂದು ಟೊಮೊಟೊ ಹಾಕ್ಕೊಂಬಿಡಿ ಅಷ್ಟೇ. ಇನ್ನು ನಾನು ಇನ್ನೇನು ಹಾಕ್ಕೊಂಡಿಲ್ಲ, ಬೇಳೆ ಮತ್ತು ಟೊಮೊಟೊ ಅಷ್ಟೇ ಹಾಕ್ಕೊಂಡಿರೋದು ಹೆಸ್ರು ಕಾಳು ಜೊತೆ. ಒಂದೇ ವಿಷಲ್ ನಾನು ಕೂಗಿಸ್ಕೊಂಡಿದ್ದು. ನಿಮ್ಗೆ ಆಲ್ಮೋಸ್ಟ್ ಎಲ್ಲ ವಿಡಿಯೋ ನೋಡೋರ್ಗೆ ಆಲ್ರೆಡಿ ಗೊತ್ತಿರುತ್ತೆ, ನಾನು ತರಕಾರಿನಂತೂ ಕುಕ್ಕರಲ್ಲಿ ಬೇಯಿಸ್ಕೊಳಕ್ಕೆ ಹೋಗಲ್ಲ, ಅಂದರೆ ಲಿಟ್ಲು ಕ್ಲೋಸ್ ಮಾಡಿಬಿಟ್ಟು ಬೇಯಿಸೋಕ್ಕೆ ಹೋಗಲ್ಲ. ತರಕಾರಿ ಯಾವತ್ತೇ ಏನೇ ಇದ್ರೂ ಒಂದು 50% ಕುಕ್ ಆದರೆ ಸಾಕು ಅಂತ ಅನಿಸುತ್ತೆ. ಏಕೆಂದರೆ ಈ ಪೌಷ್ಟಿಕಾಂಶತೆ ಎಲ್ಲ ಅದರಲ್ಲೇ ಹೋಗ್ಬಿಡುತ್ತೆ. ಒಂದು 50% ಬೇಯಿಸ್ಕೊಂಡ್ರೆ ಸಾಕು. ಇನ್ನು ನಾನು ಮೂಲಂಗಿ ಎಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ, ಮೂಲಂಗಿ, ಆಲೂಗೆಡ್ಡೆ ಮತ್ತು ಒಂದು ಬದನೆಕಾಯಿ ಹಾಕ್ಕೊಂಡು ಸಾಂಬಾರು ಪುಡಿ ಹಾಕ್ಕೊಂಡು, ಬೇಳೆ ಸಾಂಬಾರು ಪುಡಿ ಮತ್ತು ಹೋಮ್ ಮೇಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲೇ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಈ ಥರ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಪಕ್ಕದಲ್ಲಿ ಹಾಗೆಯೇ ಟೊಮೊಟೊ ಎಲ್ಲ ಇಟ್ಕೊಂಡಿದ್ನಲ್ಲ ಅದನ್ನು ಎಲ್ಲ ಮ್ಯಾಶ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಬಿಡೋಣ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಇವಾಗ ಅದು ಟೊಮೊಟೊ ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡೆ. ಮ್ಯಾಶ್ ಮಾಡ್ಕೊಂಡಾದಮೇಲೆ ಈ ಥರ ಒಂದು ಹಾಕ್ಬಿಟ್ಟು ಚೆನ್ನಾಗಿ ಕುದೀತಾ ಇದೆಯಲ್ಲ, ಈ ಥರ ಒಂದು ಮಿಕ್ಸ್ ಕೊಟ್ಕೊಂಡ್ರೆ ಅಷ್ಟೇ ಆಗೋಗುತ್ತೆ. ಇನ್ನು ಕೊತ್ತಂಬರಿ ಸೊಪ್ಪು, ನಾವು ಕೊತ್ತಂಬರಿ ಸೊಪ್ಪನ್ನು ನಾವು ರುಚಿಗೆ ತಕ್ಕಷ್ಟು ಅಂತ ಅಂದರೆ ಟೇಸ್ಟ್ಗೋಸ್ಕರ ಬಳಸ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಅದು ನಮ್ಮ ಮೂಢನಂಬಿಕೆ ಅಷ್ಟೇ. ಕೊತ್ತಂಬರಿ ಸೊಪ್ಪಿಂದ ಎಷ್ಟೆಲ್ಲ ಯೂಸ್ ಆಗುತ್ತೆ ಗೊತ್ತಾ? ಇದರಲ್ಲಿ ಕೊಬ್ಬಿನ ಅಂಶ ಅಂತೂ ತುಂಬಾ ಹೊಂದಿರುತ್ತೆ. ಹಾಗೆ ರಕ್ತಹೀನತೆಯನ್ನು ಕೂಡ ನಿವಾರಣೆ, ರಕ್ತದ ಹೆಚ್ಚಳವನ್ನು ಜಾಸ್ತಿ ಮಾಡುತ್ತೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ, ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತೆ, ಕಣ್ಣಿನ ದೃಷ್ಟಿಗೂ ಕೂಡ ತುಂಬ ಒಳ್ಳೆಯದು, ರೋಗ ನಿರೋಧಕ ಶಕ್ತಿಯನ್ನು ತುಂಬ ಹೆಚ್ಚಾಗಿ ಇದನ್ನು ಹೊಂದಿದೆ. ಇಷ್ಟೆಲ್ಲ ಬೆನಿಫಿಟ್ ಇದೆ. ಹಾಗೆ ಇನ್ನು ಸಾಂಬಾರಿಗೆ ಒಗ್ಗರಣೆ ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು ಸಾಂಬಾರಿಗೂ ಕೂಡ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಏನಿಲ್ಲ, ಒಂದು ಬಾಣಲಿಗೆ ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಹಾಕ್ಕೊಂಡು ಒಂದು ಒಗ್ಗರಣೆ ಕೊಟ್ಕೊಂಡೆ ಅಷ್ಟೇ. ನಾವು ಅನ್ಕೋತೀವಿ ಆವಾಗಿನ ಕಾಲದವರು ಎಜುಕೇಟೆಡ್ ಏನಿರಲಿಲ್ಲ, ಅಂದರೆ ಆವಾಗ ಎಜುಕೇಷನ್ ಅನ್ನೋದೇ ಇರಲಿಲ್ಲ. ಬಟ್ ಆದರೆ ಅವರು ಸಾಂಪ್ರದಾಯಿಕವಾಗಿ ಎಲ್ಲ ಥರನೂ ಬಳಸ್ತಾಯಿದ್ರು. ಬಟ್ ಅವ್ರಿಗೆ ಗೊತ್ತಿರಲಿಲ್ಲ ಏಂತಕ್ಕೆ ಬಳಸ್ತಾ ಇದ್ದೀವಿ ಅಂತ, ಅಷ್ಟು ತಿಳ್ಕೊಂಡಿರಲಿಲ್ಲ ಅನಿಸುತ್ತೆ. ನಾವು ಎಜುಕೇಟೆಡ್ ಆಗಿ ನಮಗೆ ತಿಳ್ಕೊಳ್ಳೋ ಅಂಥ ಶಕ್ತಿ ಕೂಡ ಇದ್ರೂ ನಾವು ಅದನ್ನು ತಿಳ್ಕೊಳ್ಳಿಕ್ಕೆ ಹೋಗಲ್ಲ. ಅದಕ್ಕೆ ಹೇಳೋದು ಓಲ್ಡ್ is gold ಅಂತ ಹೇಳ್ತಾರಲ್ಲ, ಸೊ ಇದಕ್ಕೇನೆ. ಇನ್ನು ಅದು ಸೈಡ್ ಡಿಶ್ಗೆ ಬೇಕಲ್ಲ ಅಂತ ಹೇಳ್ಬಿಟ್ಟು ಮಶ್ರೂಮ್ನ ಚೆನ್ನಾಗಿ ಅಂದರೆ ಚೆನ್ನಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ ನಾನು. ಒಂದು ಬಾಣಲಿಗೆ ಹಾಕ್ಕೊಂಡು ಪಾಲಕ್ ಸೊಪ್ಪನ್ನು ಅಷ್ಟೇ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ.
ಇದನ್ನು ಚೆನ್ನಾಗೆ ಅಂದರೆ ಆ ಮಶ್ರೂಮಲ್ಲಿ ನೀರಿನ ಅಂಶ ಎಲ್ಲ ಚೆನ್ನಾಗಿ ಬಿಡುತ್ತಲ್ಲ. ಇದು ಮಶ್ರೂಮ್ ಪಾಲಕ್ ಸೊಪ್ಪಂತೂ ತುಂಬ ಅಂದರೆ ತುಂಬ ಹೈ ಪ್ರೋಟೀನ್ ಆಹಾರ ಅಂತಲೇ ಹೇಳ್ಬೋದು. ತುಂಬ ಬೆನಿಫಿಟ್ ಇದೆ. ಎಷ್ಟು ಇದಾಗಿದೆ ಅಂತ ಅಂದರೆ ತುಂಬ ಯೂಸ್ಫುಲ್ಲಾಗಿದೆ ಇದು. ಇನ್ನು ಇದು ವಿಡಿಯೋ ನಾನು ಅದೇನೋ ಕೊರಿಯರ್ ಬಂತು ಅಂತ ಹೇಳ್ಬಿಟ್ಟು ಇಸ್ಕೊಂಬರಕ್ಕೆ ಹೋದೆ, ನೋಡಿದ್ರೆ ಇದು ಈ ಥರ ಆಗಿಬಿಟ್ಟಿದೆ. ಸಾರಿ. ಇನ್ನು ಅದಕ್ಕೆ ಸಪ್ರೇಟಾಗಿ ಎತ್ಕೊಂಡು ಆ ನೀರೆಲ್ಲ ಸುಂಡಾದಮೇಲೆ ಸಪ್ರೇಟಾಗಿ ಎತ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಚಿಲ್ಲಿ ಪೌಡರ್ ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಆವಾಗಲೂ ಕೂಡ ಹಾಕ್ಕೊಂಡಿದ್ವಿ, ನೋಡ್ಕೊಂಡು ಹಾಕೋಬೇಕು. ಇನ್ನು ಇದಕ್ಕೊಂದು 4 ಮೊಟ್ಟೆನ ಒಡೆದು ಬಿಟ್ಬಿಟ್ರೆ ಮಾಮೂಲಿ ಒಳ್ಳೆ ಆಮ್ಲೆಟ್ ರೆಡಿ ಆಗುತ್ತೆ. ಈ ಥರ ಒಂದ್ಸಲಿ ಒಮ್ಮೆ ಟ್ರೈ ಮಾಡ್ಕೊಂಡು ತಿನ್ನಿ, ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ ಮನೆಯವರೆಲ್ಲರೂ ಅಷ್ಟೇ. ಮತ್ತು ತುಂಬ ಒಳ್ಳೆಯದು, ಹೈ ಪ್ರೋಟೀನಾಗಿ ಇರುತ್ತಲ್ವ. ಸೊ ನಾವು ಮನೇಲೇ ಕ್ರಿಯೇಟ್ ಮಾಡ್ಕೋಬೋದಲ್ವ ಇದನ್ನೆಲ್ಲ, ಸುಮ್ಮನೆ ಹಾಗೆ ಮೊಟ್ಟೆ ಬೇಯಿಸಿ ಕೊಡೋದಕ್ಕಿಂತ. ಇವಾಗ ಫಾರ್ ಎಕ್ಸಾಂಪಲ್ ಮಕ್ಕಳೇನಾದರೂ ಮಶ್ರೂಮ್ ಆಗಲಿ ಸೈಡ್ಗೆ ಎತ್ತೆ ತಿಕ್ತಾರೆ, ನನ್ನ ಮಕ್ಕಳು ಅದೇ ಕೆಲಸನೇ ಮಾಡೋದು. ಅದಕ್ಕೆ ನಾನೇನು ಮಾಡ್ತೀನಿ ಅಂತಂದರೆ ಈ ಥರ ಏನಾದರೂ ಪಲಾವಲ್ಲಿ ಮಿಕ್ಸ್ ಮಾಡಿಕೊಡೋದು, ಈ ಥರ ಆಮ್ಲೆಟ್ ಮಾಡಿಕೊಡೋದು, ಇಲ್ಲ ದೋಸೆ ಮಾಡಿದಾಗ ದೋಸೆ ಜೊತೆ ಹಾಕ್ಕೊಡೋದು, ಇಲ್ಲ ಮಶ್ರೂಮಲ್ಲೇ ಏನಾದರೂ ಕಬಾಬ್ ಥರ ಮಾಡಿಕೊಡೋದು, ಈ ಥರ ವೆರೈಟಿ ವೆರೈಟಿ ಡಿಶ್ ಮಾಡ್ತಾನೆ ಇರ್ತೀನಿ. ಇನ್ನು ನಿಮಗೆಲ್ಲ ಗೊತ್ತಿರೋ ಥರನೇ ನಾವಂತೂ ಜಾಸ್ತಿ ಹೋಟೆಲ್ಗೆಲ್ಲ ಅಂತೂ ಹೋಗಲ್ಲ. ಇನ್ನು ನಮ್ಮ ದೇಹಕ್ಕೆ ಜಾಸ್ತಿ ಹೆಚ್ಚಿನಾಗಿ ಮೆಗ್ನೀಷಿಯಮ್ನ ಹೇಗೆ ನಾವು ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಅಂದರೆ ನಾವು ಬಳಸೋ ಆಹಾರದಿಂದನೇ ಅದು ಸಾಧ್ಯ ಅಲ್ವಾ. ಆಲೂಗೆಡ್ಡೆ, ಬೆಂಡೆಕಾಯಿ, ಪಾಲಕ್ ಸೊಪ್ಪು, ಹಾಗೆ ಬಸಳೆ ಸೊಪ್ಪು, ಹಾಗೆ ಟೊಮೊಟೊ, ಬಟಾಣಿ, ರಾಜ್ಮಾ, ಜೋಳ, ಅವರೆಕಾಳು, ಬ್ರೋಕ್ಲಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಈ ಥರ ಹೆಚ್ಚಾಗಿ ನಾವು ಬಳಸ್ಕೊಂಡು ಹೋಗ್ತಾ ಇರಬೇಕು. ದಿನಕ್ಕೆ ಇಷ್ಟರಲ್ಲಿ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಅಂತೂ ರೆಗ್ಯುಲರಾಗಿ ಬಳಸೇ ಬಳಸ್ತೀವಿ. ಆಲೂಗೆಡ್ಡೆ ತಿಂದರೆ ವಾಯು ಅಂತ ಹೇಳ್ತಾರೆ, ಯಾವುದು ಕೂಡ ಆಗಲ್ಲ, ಅದೆಲ್ಲ ನಮ್ಮ ಭ್ರಮೆ ಅಷ್ಟೇ. ಸೊ ಅದು ಹೆಚ್ಚಾಗಿ ಮೆಗ್ನೀಷಿಯಮ್ ಇರುತ್ತೆ, ಅದು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದದು. ಇನ್ನು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಯಾಕೆ ನಾವು ಹೆಚ್ಚಾಗಿ ಬಳಸ್ತೀವಿ ಅಂತಂದರೆ ಇದರಿಂದ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಇದು ಕ್ಯಾನ್ಸರ್ ವಿರುದ್ಧ ಹೆಚ್ಚಾಗಿ ಹೋರಾಡುತ್ತೆ ಗೊತ್ತಾ. ಎಷ್ಟು ಸ್ಕಿನ್ಗೆ ಕೂಡ ತುಂಬ ಒಳ್ಳೆಯದು ಟೊಮೊಟೊ. ಇನ್ನು ಅದು ಈಟ್ ಕೂಡ ಕಡಿಮೆ ಮಾಡುತ್ತೆ. ಆ್ಯಂಡ್ ಬೆಳ್ಳುಳ್ಳಿನೂ ಅಷ್ಟೇ, ನಮಗೆ ಎಷ್ಟೇ ಈಟಿದ್ರೂ ಅದು ಕಡಿಮೆ ಮಾಡುತ್ತೆ. ಇನ್ನು ಟೊಮೊಟೊದಲ್ಲಿ ಆ್ಯಂಟಿ ಆಕ್ಸಿಡ್ ಕೂಡ ಇರುತ್ತೆ, ಹೈ ಪ್ರೋಟೀನ್ ಇರುತ್ತೆ, ಎಷ್ಟು ವಿಟಮಿನ್ ಇ ಇರುತ್ತೆ. ವಿಟಮಿನ್ ಇ ಕ್ಯಾನ್ಸರ್ ತಡೆಯಲು ಸಹಾಯ ಮಾಡುತ್ತದೆ. ಆ್ಯಂಡ್ ಬ್ರೋಕ್ಲಿ ಕೂಡ ಅಷ್ಟೇ, ಕ್ಯಾನ್ಸರ್ ತಡೆಯಲು ತುಂಬ ಅಂದರೆ ತುಂಬ ಸಹಾಯಕಾರಿಯಾಗಿದೆ ಇದು. ಇದನ್ನೆಲ್ಲ ನಾವು ಪ್ರತಿದಿನ ಸೇವನೆ ಮಾಡಲೇಬೇಕು. ಏನಾದರೂ ಒಂದು ಈ ಇಷ್ಟು ಹೇಳಿದ್ನಲ್ಲ, ಅದರಲ್ಲಿ ಏನಾದರೂ ಒಂದು ಟ್ರೈ ಮಾಡಿ. ಹಾಗೆ ಮಜ್ಜಿಗೆ ಕುಡಿಯೋದ್ರಿಂದ ಪ್ರತಿದಿನ ಒಂದು ಲೋಟ ಕಂಪಲ್ಸರಿ ಮಜ್ಜಿಗೆ ಕುಡೀರಿ. ಇದು ಕುಡಿಯೋದ್ರಿಂದ ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು ಕಡಿಮೆ ಮಾಡುತ್ತದೆ. ಅಂದರೆ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ, ಜೀರ್ಣಶಕ್ತಿಗೆ ಸಹಾಯ ಮಾಡುತ್ತದೆ. ಆಗ ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ಕಡಿಮೆ ಮಾಡುತ್ತದೆ. ನೈಸರ್ಗಿಕವಾಗಿ ದೇಹದ ಶಕ್ತಿ ತುಂಬ ಗುಣಗಳನ್ನು ಹೊಂದಿದೆ ಅಲ್ವಾ. ಹೆಚ್ಚಿನ ಕ್ಯಾಲ್ಶಿಯಂ ಕೂಡ ನಮ್ಮ ಮೂಳೆಗೆ ಇದು ಸಹಾಯ ಮಾಡುತ್ತದೆ ಮತ್ತು ಹಲ್ಲಿನ ಬಲಪಡಿಸುತ್ತದೆ, ಹಲ್ಲುಗಳನ್ನು ಕೂಡ ಬಲಪಡಿಸುತ್ತದೆ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಇದು ಹೆಚ್ಚಳವಾಗಿ ಹೊಂದಿದೆ. ಆದ್ದರಿಂದ ನಾವು ಇದನ್ನು ಪ್ರತಿದಿನ ಕುಡಿದ್ರೆ ಒಳ್ಳೆಯದಲ್ವಾ. ಇನ್ನು ನಾನು ಕೂಡ ಹಾಗೆಯೇ ಸಾಯಂಕಾಲ ಪೂಜೆ ಮಾಡಿಕೊಂಡೆ. ಶುಕ್ರವಾರ ಆಗಿತ್ತಲ್ವ, ಹೂವು ಎಲ್ಲ ತೊಗೊಂಡು ಬಂದಿದ್ದೆಲ್ಲ ಮಾರ್ಕೆಟಲ್ಲಿ ಎಷ್ಟು ದಿನ ಆವಾಗಲೇ ಒಂದು 10 ಡೇಸ್ ಮೇಲೇ ಆಯಿತು. ಈ ಥರ ಎಲ್ಲ ಹೂವೆಲ್ಲ ಇಟ್ಕೊಂಡು ಪೂಜೆ ಮಾಡಿಕೊಂಡೆ. ಇನ್ನು ತುಂಬಿದ ಬಿಂದಿಗೆಲ್ಲಂತೂ ಕಂಪಲ್ಸರಿ ನೀರಂತೂ ನಮ್ಮ ಮನೇಲಿ ಪ್ರತಿದಿನ ಇಟ್ಟೇ ಇಡ್ತೀನಿ. ಆ ನೀರನ್ನು ಗಿಡಕ್ಕೆ ಯೂಸ್ ಮಾಡ್ಕೋತೀನಿ ಅಷ್ಟೇ. ಇನ್ನು ಈ ಥರ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ ನಾನು ಕೂಡ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಬಯಸ್ತೀನಿ. ದಯವಿಟ್ಟು ಪ್ರತಿದಿನ ವಿಡಿಯೋನ ನೋಡಿ, ಹಾಗೆ ಈ ವಿಡಿಯೋಗೂ ಕೂಡ ಲೈಕ್ ಕೊಡ್ತೀರಾ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you for watching. Take care. Bye.